Home Minister ಕಾರ್ಯಕ್ರಮದಲ್ಲಿ ಇದೀಗ ಇಡೀ ಫ್ಯಾಮಿಲಿ ಜೊತೆಲಿ ಆಟ ಆಡಿ ನಲಿಯುವಂಥ ಟೈಮ್. ಸೊ ಒಂದು ಫನ್ ಗೇಮ್ ರೆಡಿಯಾಗಿದೆ. ಸೊ ಸಾಕಷ್ಟು ಹಣ್ಣುಗಳನ್ನು ನಾವಿಲ್ಲಿ ಇಟ್ಟಿದ್ದೀವಿ. ಸೊ ಯಾರ್ಯಾರಿಗೆ ಯಾವ್ಯಾವ ಹಣ್ಣು ಇಷ್ಟ, ಯಾರು ಯಾವ ಹಣ್ಣನ್ನ ಟಾರ್ಗೆಟ್ ತೊಗೊತಾರೆ ಅಂತ ನೋಡೋಣ. ಸೊ ಇವಾಗ ಟೈಮ್ ಶುರು ಆಗುತ್ತೆ, ಯಾರು ಫಾಸ್ಟಾಗಿ ಹೋಗಿ ಏನು ತೊಗೊತಾರೆ ನೋಡೋಣ. Ready, steady, start. So ಅವರ ಇಷ್ಟದ ಹಣ್ಣುಗಳನ್ನೆಲ್ಲ ಟಾರ್ಗೆಟ್ ಮಾಡಿ ಈಗ ಹಣ್ಣು ತೊಗೊಂಡಿದ್ದಾರೆ. ಸೊ ಒಳಗಡೆ ಇರೋ ಸೀಕ್ರೆಟ್ ಏನು ಅದನ್ನು ನೋಡೋಣ. ಸೊ ಅದನ್ನು ತಿನ್ನಬೇಕಾಗುತ್ತೆ ಸರ್, ಹೊರಗಡೆ ಇರೋ ಸೀಕ್ರೆಟನ್ನು. ಇವಾಗ ಫಸ್ಟ್ ಯಾರು ಓಪನ್ ಮಾಡ್ತೀರಾ? ಚಿಕ್ಕವರಿಂದ ಓಪನ್ ಮಾಡೋಣ. ಪ್ರಾಚಿ. ಎಸ್, ಪ್ರಾಚಿ ಅವ್ರಿಗೆ ಸಿಕ್ಕಿರೋದು ಮಿರ್ಚಿ.
ಇದು ನನ್ನ ಬದಲಿ ನನ್ನ ಅಣ್ಣ ತಿಂತಾನೆ.
ಮಿರ್ಚಿಯೇ ತಿನ್ಬೇಕು ಇವಾಗ ಸ್ವಲ್ಪ. ಸೊ ಟ್ರೈ ಮಾಡ್ತೀರಾ?
ಬಾತ್
ಭಾಳ ಆಯ್ತಾ? ಖಾರ ಇಷ್ಟ ಆಗೋದಿಲ್ವಾ? ಸೊ ಒಂದು ತಿಂದಿದ್ದಾರೆ ಅವರು.
ನಡೀತದೆ,
ಸೊ ನೆಕ್ಸ್ಟ್ ಅಗಸ್ತ್ಯ ಓಪನ್ ಮಾಡ್ತಾರೆ.
ಚಾಕ್ಲೇಟ್ ಇದು.
ಎಸ್, ಅಗಸ್ತ್ಯ ಅವರಿಗೆ ಚಾಕ್ಲೇಟ್ ಸಿಕ್ಕಿದೆ.
ನಾವು ಚಾಕ್ಲೇಟ್ ತಿನ್ನಲ್ಲ.
ಹೌದಾ? ನೋಡಿ ಯಾರಿಗೆ ಏನು ಇಷ್ಟ ಇಲ್ಲ.
ನಾವು ಎಕ್ಸ್ಚೇಂಜ್ ಮಾಡೋಣ.
ಆತ್ ಬಿಡು.
ಸೊ ಅಗಸ್ತ್ಯ ಅವ್ರಿಗೆ ಚಾಕ್ಲೇಟ್ ಸಿಕ್ಕಿದೆ. ಸೊ ಓಕೆ, ಇವಾಗ ಮೇಡಮ್ ಅವ್ರಿಗಿಂತ ನಿಮ್ಗಿಂತ ಅವ್ರು ಚಿಕ್ಕವರು.
ಓ, ಒಳ್ಳೆ ಚಾಕ್ಲೇಟ್ ಸಿಕ್ಕತ್ತಲ್ಲ.
ಮೇಡಮ್ಗೂ ಚಾಕ್ಲೇಟ್ ಸಿಕ್ಕಿದೆ.
ಪೂರ ಮೆಲ್ಟ್ ಆಗಿದೆ.
ಗಟ್ಟಿಯಾಗಿದೆ. ಸರಿಗೆ
ನನಗೇನು ಲಿಂಬೆಹಣ್ಣು
ನಿಂಬೆಹಣ್ಣು ಸಿಕ್ಕಿದೆ ಸರಿಗೆ. ಸರ್ ತಿನ್ಬೇಕು.
Healthy healthy
ಓಕೆನಾ?
ಆರೆಂಜ್ ಇದು.
ಹಾಂ, ಸಣ್ಣ ಹುಳಿ ಆರೆಂಜ್.
ಅದು ಗೊತ್ತಿಲ್ಲ, ನಿಂಬೆಹಣ್ಣು ಕೊಡಿ ಅಂತ ಹೇಳಿದ್ದೆ ನಾನು. ಆದರೆ ಲಕ್ಕಿಲಿ ನಾವು ಹಾಕಿದ ಗೇಮ್ ಟಾಸ್ಕಿಂದ ಎಲ್ಲರೂ ಕೂಡ ಹಿಂಗೆ ಎಕ್ಸ್ಕೇಪ್ ಆಗಿಬಿಟ್ರು. ಆ್ಯಕ್ಚುಲಿ ಯಾರು ವಾಟರ್ ಮಿಲನ್ ತೊಗೊತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು. ಸರ್, ಈ ವಾಟರ್ ಮಿಲನ್ನ ಇಬ್ಬರು ಮಕ್ಕಳಲ್ಲಿ ಒಬ್ರಿಗೆ ಕೊಡ್ಬೇಕಂದ್ರೆ ಯಾರಿಗೆ ಕೊಡ್ತೀರಾ ನೀವು?
ಇಬ್ರಿಗೂ ಕೂಡ ಕೊಡ್ತೇನೆ.
ನೋಡಿ, ಇಬ್ರಿಗೂ ಕೊಡ್ತಾರಂತೆ. ಸೊ ವಾಟರ್ ಮೆಲನಲ್ಲಿ ಇರೋದನ್ನ ನೀವು ಅವ್ರಿಗೆ ಕೊಡ್ಬೇಕು ಇವಾಗ.
ಓ,
ಓ,
ಸೊ ಬ್ಲೋ ಮಾಡ್ಬೇಕು ನೀವು ಅವ್ರಿಗೆ. ಎಸ್,
ವಾಲೆಟ್ ಅದು
ಮುಂದೆ ಮುಂದೆ.
ಹೊರಗೆ ಬಂದದ್ದು
ಎಷ್ಟು ಎಸ್ಕೇಪ್ ಆಗ್ಬಿಟ್ರಲ್ಲ ನೀವು. ಇನ್ನೂ ಒಂದಿದೆ ಸರ್, ಮಗನಿಗೆ ಕೊಡ್ಬೇಕು.
ನಾವು ಅವ್ರ ಮೇಲೆ ಮಾಡ್ತೇವೆ.
ಯಾರ ಮೇಲೆ?
ನನ್ನ ಮೇಲೆ ಬೇಡ ಪ್ಲೀಸ್, ಅದು
ನಮ್ಮಲ್ಲಿಲ್ಲ, ನಮ್ಮಲ್ಲಿಲ್ಲ, ಇಲ್ಲ ಅದು
ಯಾಕ
ನೇ ನನ್ನ ಮೇಲೆ.
ನಿಮ್ಮೆಲ್ಲ ಅದ, ನಿಮ್ಮೆಲ್ಲ ಅದ.
ನಾ ಅಕ್ಕಿ ಮೇಲೆ ಮಾಡ್ತೇನೆ ಬಿಡು.
ಇಲ್ಲ
ನೋಡಲ್ಲಿ ಮಗಂದಾಯ್ತು, ಮಗನಿಗೆ ಮಾಡಿ ಸರ್, ಇವಾಗ ಮಗಳದಾಯ್ತಲ್ಲ.
ಬರ್ರಿ ಬ್ರೋ.
ನೋಡಿಲ್ಲ, ಯಾರು ಕೂಡ ಸಿಕ್ಕಿಸ್ಕೊಳ್ಳಿಲ್ಲ ಇವರು. ಸೊ ನಾವು ಹಾಕಿದ ಟಾಸ್ಕಿಂದ ಬಚಾವಾದರೂ ಕೂಡ ಬಿಡಬೇಕಲ್ಲ ನಾವು. ಸೊ ಆದರೆ ಸರಿಗೆ ಸಿಗಲಿಲ್ಲ. ಸೊ ಮಕ್ಕಳನ್ನ ಇಬ್ಬರ ಜೊತೆ ಸೇರಿ ಜಾಲಿ ಮಾಡಿದ್ರು, ಜಾಲಿ ಆಯಿತು ಅಂತ ಅಂತೀನಿ. ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಯುಗಾದಿ ಹಬ್ಬದ ಸ್ಪೆಷಲ್. ಬೇವು ಬೆಲ್ಲದಲ್ಲಿರುವಂತಹ ಬೇವನ್ನು ಬಿಟ್ಟು ನಾವು ಬೆಲ್ಲದ ಅಂತ ಅರವಿಂದ್ ಅವರ ಮನೆಗೆ ಬಂದಿದ್ವಿ. ಅರವಿಂದ್ ಬೆಲ್ಲದವರ ಇಡೀ ಕುಟುಂಬವನ್ನು ನಾವು ನಿಮಗೆ ಪರಿಚಯ ಮಾಡಿಕೊಟ್ವಿ. ಸೊ ಕಾರ್ಯಕ್ರಮದ ಬಗ್ಗೆ ಅವ್ರಿಗೇನಂತ ಅನಿಸ್ತು ಕೇಳೋಣ. ಸರ್, ಕಾರ್ಯಕ್ರಮ ಹೇಗಿತ್ತು, ಏನನ್ನಿಸ್ತು ನಿಮಗೆ?
ಈ ಕಾರ್ಯಕ್ರಮದ ಸಂಬಂಧ ನಾವೆಲ್ಲರೂ 6 ಜನ ಬೆಳಗ್ಗೆಯಿಂದನೂ ಕೂಡಿ ಟೈಮ್ ಕಳೆದ್ವಿ. ಅದೇ ರೀತಿ ನಿಮ್ಮ ಕಾರ್ಯಕ್ರಮದ ರೂಪರೇಷೆ ಕೂಡ ಭಾಳ ಚೆನ್ನಾಗಿದೆ, ಭಾಳ ಇನ್ಫಾರ್ಮಲ್, ಫ್ರೆಂಡ್ಲಿ, ಐತಿ. ಹಂಗಾಗಿ ಭಾಳ ಭಾಳ ಒಳ್ಳೆ ರೀತಿಯಿಂದ ಈ ಕಾರ್ಯಕ್ರಮದ ಟೋಟ್ಲಿ ಇವತ್ತೇನು ನಿಮ್ಮ ಶೂಟಿಂಗ್ ಆಯಿತು, ಈ ಕಾರ್ಯಕ್ರಮ ಆಯಿತು, ಭಾಳ ಒಳ್ಳೆ ರೀತಿಯಿಂದ ಆಯ್ತು.
Thank you so much sir. Home minister ಏನಂತಾರೆ ಅಂತ ನಮ್ಮ ಹೋಮ್ ಮಿನಿಸ್ಟರ್ ಕಾರ್ಯಕ್ರಮದ ಬಗ್ಗೆ?
ಹೋಮ್ ಮಿನಿಸ್ಟರ್ ಹೆಸರು ಸುಳ್ಳೇ ಇಟ್ಟಿರಿ, ಯಾಕಂದ್ರೆ ನಡೆಯೋದು ಅಂತೂ ಇವ್ರದ್ದು ನಡೀತದೆ ಮನೆದಾಗ. ಬಟ್ ನೀವು ಬಂದಿದ್ದಕ್ಕೆ ಅರವಿಂದ್ ಅವ್ರು ಹೆಂಗೆ ಹೇಳ್ತಾರೆ, ನಮಗೆ ಭಾಳ ಚಲೋ ಅನ್ನಿಸ್ತು.
ನೋಡಿ ಅಲ್ಲಿ.
ಭಾಳ ದಿವಸ ಆದಮೇಲೆ ನಾವು ಇಷ್ಟು ಟೈಮ್ ಎಲ್ಲರೂ ಕಳೆದಿದ್ವಿ, ಅದಕ್ಕೆ ನಿಮಗೆ thanks ಅಂತ ಹೇಳ್ತೀನಿ.
Okay okay,
ಸರ್ವರಿಗೂ ಯುಗಾದಿ ಈ ಸುಸಂದರ್ಭದಲ್ಲಿ ಯುಗಾದಿ ಹಬ್ಬ ಜೀವನದಲ್ಲಿ ಬೇವು ಮತ್ತು ಬೆಲ್ಲವನ್ನು ಎರಡನ್ನೂ ಕೂಡ ತೆಗೆದುಕೊಂಡು ಬರಲಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
thank you, thank you so much sir. ನಿಮಗೂ ಕೂಡ ಹ್ಯಾಪಿ ಯುಗಾದಿ. ನೀವು ಹೇಳ್ದಂಗೆ ಎಲ್ಲ ರೀತಿಯಾದಂಥ ಹೊಸತು ನಿಮ್ಮೆಲ್ಲರ ಜೀವನದಲ್ಲೂ ಕೂಡ ಬರಲಿ.
ನಿಮಗೂ ಎಲ್ಲರಿಗೂ ಹ್ಯಾಪಿ ಯುಗಾದಿ.
ಹಾಗೆ ಇಡೀ ಫ್ಯಾಮಿಲಿಯನ್ನು ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಸ್ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಅಭಿನಂದನೆಗಳು, ವಂದನೆಗಳು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.